Hi friends, welcome back to Maantaanvlogs. ನಾನು ಕಲಾ. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಏನಪ್ಪ ಸ್ಪೆಷಲ್ ಅಂತನಾ, ಏನೂ ಇಲ್ಲ ಸ್ನೇಹಿತರೆ. ಹಾಗೆ ಸುಮ್ಮನೆ ಹೊನ್ನುಡ್ಕಿ ಹತ್ರ ಮೀನು ಹಿಡಿತಾಯಿದ್ರು ಅಂತ ನಮ್ಮ ಮನೆಯವ್ರು ಹೋಗಿ ಬೆಳಗ್ಗೆನೆ ಮೀನು ತೊಗೊಂಬಂದರು. ಕೆರೆಯಲ್ಲಿ ಫ್ರೆಶ್ಶಾಗಿ ಸಿಗುತ್ತೆ, ಅದಕ್ಕೋಸ್ಕರ ಹೋಗಿ ತೊಗೊಂಬಂದಿದ್ರು. ಇನ್ನು ಹುಡುಗರಿಗೆ ಅವಾಗವಾಗ ಮೀನು ಸಾಂಬಾರು ಮಾಡಿ ತಿನ್ನಿಸೋದು ಒಳ್ಳೆಯದು ಅಂತ. ನಮ್ಮ ಮನೇಲಿ ನಮ್ಮ ಅತ್ತೆ ಫಿಶ್ ತಿನ್ನಲ್ಲ, ನಾವು ಮಾತ್ರ ಅಷ್ಟೇ. ಅದಕ್ಕೋಸ್ಕರ ನಾನು ಕಮ್ಮಿ ಮಾಡ್ತಾಯಿದ್ದೆ, ಬಿಡು ಅವರು ತಿನ್ನಲ್ವಲ್ಲ ಇನ್ನೇನು ಅಂದ್ಬಿಟ್ಟು. ಈ ನಡುವೆ ಒಂದೊಂದು ಒಂದೊಂದು ವೀಕ್ ಆಲ್ಟರ್ನೇಟಿವ್ ಆಗಿ ಚಿಕನ್ ಮಾಡ್ತೀವಿ, ಇಲ್ಲಾಂದರೆ ಫಿಶ್ ಮಾಡ್ತೀವಿ ಒಂದೊಂದು ಟೈಮಲ್ಲಿ. ಸೊ ಇವತ್ತೂ ಸಹ ತೊಗೊಂಬಂದು ಅಣ್ಣ ತಮ್ಮ ಇಬ್ಬರು ಕೂತ್ಕೊಂಡು ಕ್ಲೀನ್ ಮಾಡ್ತಾಯಿದ್ರು. ಕ್ಲೀನಿಂಗೇ ಸ್ವಲ್ಪ ಕಷ್ಟ. ಕ್ಲೀನ್ ಮಾಡೋದು ಅಂತ ನೀಟಾಗಿ ಕ್ಲೀನ್ ಮಾಡಬೇಕು. ಅದು ಜಾಸ್ತಿ ಹೊಲ್ಸಿರುತ್ತಲ್ವ, ಫಿಶ್ ಅನ್ನೋದ್ರೆ ಮೊದಲೇ ಹೊಲ್ಸು ಜಾಸ್ತಿ ಅದು. ಅದಕ್ಕೋಸ್ಕರ ನೀಟಾಗಿ ಕ್ಲೀನ್ ಮಾಡ್ಕೊಂಡು ಕೊಟ್ಬಿಟ್ರೆ ಸಾಂಬಾರು ಟೇಸ್ಟಾಗಿರುತ್ತೆ. ಕ್ಲೀನಿಂಗೇ ಮೇನು. ಯಾರಾದರೂ ನಾನ್ ವೆಜ್ ತಿಂದಿಲ್ದಿರೋರು ದಯವಿಟ್ಟು ಈ ವಿಡಿಯೋನ ಸ್ಕಿಪ್ ಮಾಡಿ, ಓಕೆನಾ? ನಮ್ಮ ಮನೇಲಿ ನಾನ್ ವೆಜ್ ಖಂಡಿತ ಮಾಡೇ ಮಾಡ್ತೀವಿ. ನಮ್ಮ ಮನೇಲಿ ವೀಕ್ಲಿ ಒನ್ಸ್ ಇದ್ದೇ ಇರಬೇಕು, ಇಲ್ಲ ಅಂದ್ರೂ ಫಿಫ್ಟೀನ್ ಡೇಸ್ಗನ ಒಂದು ಸತಿ ಮಾಡೇ ಮಾಡ್ತೀನಿ. ಇನ್ನು ಮೀನೆಲ್ಲ ಕ್ಲೀನ್ ಮಾಡ್ಕೊಂಡು ಕೊಡ್ತಾರೆ ನಮ್ಮ ಮನೆಯವರು. ನೀಟಾಗಿ ಕ್ಲೀನ್ ಮಾಡೋದ್ರಲ್ಲಿ ಎಕ್ಸ್ಪರ್ಟ್ ಅವರು.
ಕ್ಲೀನ್ ಮಾಡಿಕೊಟ್ರು. ಹಾಗೆಯೇ ಪೀಸಸ್ ಸಹ ಸ್ವಲ್ಪ ದಪ್ಪ ದಪ್ಪ ಕಟ್ ಮಾಡಬೇಕು. ಸಣ್ಣದಾಗಿ ಕಟ್ ಮಾಡಿದ್ರೆ ಏನಾಗುತ್ತೆ ಗೊತ್ತಾ, ಫಿಶ್ ಬೇಗ ಬೆಂದ್ಕೊಂಬಿಡುತ್ತೆ. ತಿರ್ಗಾ ಮತ್ತೆ ನಾವು ಅದನ್ನು ಬಿಸಿ ಒಂದು ಸತಿ ಬೇಯಿಸಿದಾಗ ಮತ್ತೆ ಬಿಸಿ ಮಾಡೋಕ್ಕೆ ಹೋದಾಗ ಅದು ಉದುರುದ್ರಾಗ್ಬಿಡುತ್ತೆ, ಬಿಟ್ಕೊಂಬಿಡುತ್ತೆ, ಸರಿ ಬರಲ್ಲ ಅದು. ಸೊ ಅದಕ್ಕೋಸ್ಕರ ಈಗ ನಾನು ಹುಣಸೆಹಣ್ಣ ನೆನಾಕಿದ್ದೀನಿ. ಮೀನು ಸಾಂಬಾರಿಗೆ ಬೇಕಾಗಿದ್ದು ಮೀನು, ಹುಣಸೆಹಣ್ಣು, ಹುಳಿ. ಅದನ್ನು ಸ್ವಲ್ಪ ಬಿಸಿನೀರಲ್ಲಿ ಹಾಕಿ ಸ್ವಲ್ಪ ಹೊತ್ತು ಬಿಟ್ಟರೆ ಅದು ಆಮೇಲೆ ಅದನ್ನು ರಸ ತಗೊಬೋದು. ನೆಕ್ಸ್ಟ್ ನಾನು ಈರುಳ್ಳಿ, ಟೊಮೆಟೊ ಹಾಗೆ ಬೆಳ್ಳುಳ್ಳಿನೂ ಸಹ ರೆಡಿ ಮಾಡ್ಕೊತೀನಿ. ಟೊಮೆಟೊನೂ ಸಹ ಒಂದು ನಾಲ್ಕೈದು ಹಾಕಿರ್ತೀನಿ. ಹಾಗೆ ಬೆಳ್ಳುಳ್ಳಿನೂ ಸ್ವಲ್ಪ ಒಂದು ಒಂದು ಗೆಡ್ಡೆ ಅಷ್ಟು ಸಾಕು, ಬೆಳ್ಳುಳ್ಳಿನ ಜಾಸ್ತಿ ಹಾಕೋ ಅವಶ್ಯಕತೆ ಇರಲ್ಲ. ಹಾಗೆ ಈರುಳ್ಳಿ ಒಂದು ರುಬ್ಬಕ್ಕೆ ಹಾಕೋದು, ಇನ್ನೊಂದು ಸ್ವಲ್ಪ ಒಗ್ಗರಣೆಗೂ ಸಹ ಯೂಸ್ ಮಾಡ್ಕೊತೀವಿ. ಇದನ್ನೆಲ್ಲ ಸ್ವಲ್ಪ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಚಕ್ಕೆ ಲವಂಗ ಸೇರಿಸ್ಕೊಬೇಕು. ಚಕ್ಕೆ ಲವಂಗ ಅಷ್ಟನ್ನು ಹಾಕೊಂಡಾದ್ಮೇಲೆ ಅದು ಒಂದು ಪಾತ್ರೆಯಲ್ಲಿ ಮೀನು ಸಾಂಬಾರು ಯಾವುದ್ರಲ್ಲಿ ಮಾಡಬೇಕು ಅಂದ್ಕೊಂಡಿದ್ದೀರೋ ಅದೇ ಪಾತ್ರೆ ಇಟ್ಕೊಳ್ಳಿ, ಇದಕ್ಕೆ ಅಂತ ಸಪ್ರೇಟ್ ಏನು ಬೇಡ. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ಈಗ ಹಚ್ಚಿಟ್ಟಿರೋಂತಹ ಈರುಳ್ಳಿ, ಬೆಳ್ಳುಳ್ಳಿ, ಟೊಮೆಟೊ ಇಷ್ಟನ್ನು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಫ್ರೈ ಆಗಬೇಕು, ಈರುಳ್ಳಿ ಎಲ್ಲ ಹಸಿ ವಾಸನೆ ಹೋಗಬೇಕಲ್ವ, ಅದಕ್ಕೋಸ್ಕರ. ಇದಕ್ಕೆ ನಾನು ನೆಕ್ಸ್ಟು ಗಸಗಸೆನೂ ಸಹ ಹಾಕ್ಕೊತೀನಿ. ಅದೇನು ಫ್ರೈ ಮಾಡೋ ಹಾಗಿಲ್ಲ, ಹಾಗೆಯೇ ರುಬ್ಬೋಕೆ ಹಾಕೊಬೋದು. ಒಂಚೂರು ಹೆಚ್ಚು ಶುಂಠಿ ಹಾಕೋದು ಮರ್ತಿದ್ದೆ, ಅದನ್ನು ಸಹ ಈಗ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಶುಂಠಿ ಹಾಕ್ಕೊಳ್ಳಿ. ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ನಂತರ ಇದಕ್ಕೆ ಏನೇನು ಮಿಕ್ಸ್ ಮಾಡ್ಕೊತೀನಿ ಅಂತ ಹೇಳ್ತೀನಿ. ಈ ರೀತಿ ಈ ರೀತಿ ಫ್ರೈ ಮಾಡ್ಕೊಂಡಾದ್ಮೇಲೆ ಇದಕ್ಕೆ ಸ್ವಲ್ಪ ಕಡಲೆನೂ ಸಹ ಆ್ಯಡ್ ಮಾಡ್ಕೊಬೇಕು. ಫಸ್ಟು ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊತೀನಿ. ಅದಾದ ನಂತರ ಒಂದು ಸ್ವಲ್ಪ ಹುರ್ಗಡ್ಲೆ, ಹಾಗೆಯೇ ಗಸಗಸೆ. ಆ ಗಸಗಸೆ ಒಂಚೂರು ಜಾಸ್ತಿನೇ ಹಾಕ್ಕೊಳ್ಳಿ. ನೋಡಿ, ನಾನು ಸ್ವಲ್ಪನೇ ಕಡಲೆ ಹಾಕ್ಕೊಂಡಿರೋದು, ಒಂದು ಇಡಿನೂ ಅಲ್ಲ, ಒಂದು ಅರ್ಧ ಇಡಿ ಅಂದ್ಕೊಳ್ಳಿ.
ಸ್ವಲ್ಪ ಹಾಕ್ಕೊಬೇಕು ಕಡಲೆನ. ಆಮೇಲೆ ಗಸಗಸೆ ಒಂಚೂರು ನೋಡಿ, ಮೂರು ಸ್ಪೂನ್ ಗಸಗಸೆ ಹಾಕ್ಕೊಳ್ಳಿ. ಇಷ್ಟನ್ನು ಹಾಕ್ಕೊಂಡಾದ್ಮೇಲೆ ಒಂದು ಸ್ವಲ್ಪ ಸಾಂಬಾರು ಪುಡಿ, ಹುಳಿ ಸಾಂಬಾರಿಗೆಲ್ಲ ಹಾಕ್ಕೊತೀರಲ್ಲ ಅದನ್ನು ಹಾಕ್ಕೊಳ್ಳಿ. ಎರಡು ಸ್ಪೂನ್ ಹಾಕಿದ್ದೀನಿ ನಾನು, ಎರಡು ಸ್ಪೂನಷ್ಟು ಸಾಂಬಾರು ಪುಡಿ ಹಾಕೊಂಡಿದ್ದೀನಿ. ಒಂಚೂರೇ ಚೂರು ಖಾರ ಪುಡಿ ಹಾಕಿದ್ದೀನಿ, ಖಾರಕ್ಕಷ್ಟೇ. ನಾನಿಲ್ಲಿ ಎರಡು ಕೆ ಜಿ ಎರಡು ಕೆ ಜಿ ಮೀನಿಗೆ ಇಷ್ಟ ಕ್ವಾಂಟಿಟಿಲಿ ಹಾಕ್ಕೊತಾ ಇದ್ದೀನಿ. ಇನ್ನು ಒಂದು ಕೆ ಜಿಗಾದರೆ ಇನ್ನೂ ಸ್ವಲ್ಪ ಕಮ್ಮಿ ಹಾಕ್ಕೊಬೇಕು. ಇವಾಗ ಎರಡು ಸ್ಪೂನ್ ಹಾಕಿದರೆ ಒಂದು ಸ್ಪೂನ್ ಹಾಕಬೇಕು. ಅಕಸ್ಮಾತ್ ಜಾಸ್ತಿ ಮಾಡೋಂಗಿದ್ರೆ ಎರಡು ಸ್ಪೂನ್ ಹಾಕಿರೋ ಮೂರು ಸ್ಪೂನ್ ಹಾಕಬೇಕು. ಈ ರೀತಿಯಾಗಿ ನೀವು ಪ್ರಮಾಣಗಳನ್ನ ನೋಡ್ಕೊಬೇಕು. ಇದಕ್ಕೆ ಫ್ರೆಶ್ ತೆಂಗಿನಕಾಯಿ ತುರಿನೂ ಸಹ ಹಾಕಿದ್ದೀನಿ. ಸ್ವಲ್ಪ ತೆಂಗಿನ ತುರಿ ಹಾಕ್ಕೊಳ್ಳಿ. ನಿಮಗೆ ಸಾಂಬಾರು ಗಟ್ಟಿ ಬೇಕು ಅಂದರೆ ಜಾಸ್ತಿ ಹಾಕ್ಕೊಳ್ಳಿ, ಇಲ್ಲ ಬೇಡ ತೆಳ್ಳಗೆ ಇರಲಿ ಅಂದರೆ ಸ್ವಲ್ಪ ಹಾಕ್ಕೊಳ್ಳಿ, ಓಕೆನಾ. ಈಗ ಅದೇ ಪಾತ್ರೆಗೇ ಅದನ್ನೆಲ್ಲ ಫುಲ್ಲು ಪೇಸ್ಟ್ ಮಾಡ್ಕೊಂಡಿರ್ತೀನಲ್ಲ, ಅದೇ ನೆಕ್ಸ್ಟು ಅದೇ ಪಾತ್ರೆಗೇ ಸ್ವಲ್ಪ ಒಗ್ಗರಣೆ ಹಾಕ್ಕೊಳೋದು. ಸ್ವಲ್ಪ ಎಣ್ಣೆ, ಹಾಗೆ ಕರ್ಬೇವಿನ ಸೊಪ್ಪು, ಒಂದು ಸ್ವಲ್ಪ ಈರುಳ್ಳಿ ಇಷ್ಟನ್ನು ಹಾಕಿ ಒಗ್ಗರಣೆಗೆ ಫ್ರೈ ಮಾಡಿಕೊಂಡು ಅದಕ್ಕೇ ರುಬ್ಬಿರೋಂತಹ ಮಸಾಲೆನ ಆ್ಯಡ್ ಮಾಡ್ಕೊತೀನಿ. ಇಷ್ಟೇನೆ, ಜಾಸ್ತಿ ಸಿಂಪಲ್ಲಾಗಿರುತ್ತೆ, ಬೇಗನೂ ಸಹ ಆಗೋಗ್ಬಿಡುತ್ತೆ ಮೀನು ಸಾಂಬಾರು. ಅಂತ ಲೇಟಾಗಿರ್ಬೋದು, ಇಲ್ಲ ಬೇಯಿಸೋಕ್ಕೆ ಟೈಮ್ ತೊಗೊಳುತ್ತೆ ಅನ್ನೋದಾಗಿರ್ಬೋದು, ಆ ಥರ ಏನಿಲ್ಲ. ಈ ಮಸಾಲೆ ಒಂದು ರೆಡಿ ಮಾಡ್ಕೊಂಬಿಟ್ರೆ ಬೇಗನೆ ಇಮಿಡಿಯೇಟಾಗಿ ನಿಮಗೆ ಸಾಂಬಾರು ರೆಡಿ. ಇಷ್ಟನ್ನು ಹಾಕ್ಕೊಂಡು ಈ ಮಸಾಲೆಗೆ ಎಷ್ಟು ಬೇಕು ನೀರು ನಿಮಗೆ ನೋಡಿಕೊಂಡು ಹಾಕ್ಕೊಳ್ಳಿ. ನಾನು ಆಗಲೇ ಹೇಳಿದ್ನಲ್ಲ, ಗಟ್ಟಿ ಬೇಕು ಅಂದರೆ ಒಂದು ಸ್ವಲ್ಪ ಕಮ್ಮಿ ನೀರು ಹಾಕ್ಕೊಳ್ಳಿ, ಇಲ್ಲ ತೆಳ್ಳಗೆ ಇದ್ದರೂ ಓಕೆ ಅಂತ ಅನ್ನೋಗಿದ್ರೆ ನಿಮಗೆ ಕ್ವಾಂಟಿಟಿ ನಿಮ್ಮ ಪ್ರಕಾರ ನೋಡ್ಕೊಳ್ಳಿ. ನಾನು ಸ್ವಲ್ಪ ನೀರು ಹಾಕಿದ್ದೀನಿ. ನೆಕ್ಸ್ಟು ಸ್ವಲ್ಪ ಹುಣ್ಸೆಹಣ್ಣು ಹುಳಿನೂ ಬಿಡ್ತೀನಲ್ಲ, ಅದಕ್ಕೋಸ್ಕರ ಅದನ್ನು ನೋಡ್ಕೊಬೇಕು. ಮೇನಾಗಿ ಹುಳಿನೇ ಇಂಪಾರ್ಟೆಂಟ್ ಅಂತ ಹೇಳಿದ್ದೀನಲ್ಲ ನಾನು. ಆ ಹುಣ್ಸೆಹಣ್ಣು ಹಾಕಿರೋದನ್ನೆಲ್ಲ ಇದು ಮಾಡ್ಕೊಂಡು ಹಾಕ್ತೀನಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೀನಿ. ನೋಡಿ, ಈ ಥರ ರಸನ ತೊಗೊಂಡಿದ್ದೆ. ಒಂದು ಲೋಟದಲ್ಲಿ ಅರ್ಧ ಅಷ್ಟು ಹಾಕಿರ್ತೀನಿ. ಈ ಮಿಕ್ಕಿದ್ದು ನೋಡ್ಕೊತೀನಿ. ಅಕಸ್ಮಾತ್ ಹುಳಿ ಜಾಸ್ತಿ ಆಯಿತು ಅಂದರೆ ತಿನ್ನೋಕ್ಕಾಗಲ್ಲ, ಕಮ್ಮಿ ಆದರೆ ಓಕೆ. ನೋಡೋಣ, ಆಮೇಲೆ ಸ್ವಲ್ಪ ಹೊತ್ತು ಕುದ್ದಾದಮೇಲೆ ಇನ್ನೊಂದು ಸತಿ ಟೇಸ್ಟ್ ನೋಡ್ಬಿಟ್ಟು ಹುಳಿ ಇನ್ನೂ ಬೇಕು ಅನ್ನೋ ಆಗಿದ್ದರೆ ಆಮೇಲೆ ಬಿಟ್ಕೊಬೋದು. ಅದಕ್ಕೋಸ್ಕರ ಸ್ವಲ್ಪ ಸೈಡ್ಗೆ ಇಟ್ಟಿದ್ದೀನಿ. ಈಗ ಅದು ಕುದ್ದಾದಮೇಲೆ ಫಸ್ಟು ಮೀನಿನ ತಲೆ ಭಾಗನ ಹಾಕ್ತೀನಿ. ಅದು ಸ್ವಲ್ಪ ಬೇಯ್ಕೊಬೇಕಲ್ವ, ಅದಕ್ಕೋಸ್ಕರ ಅದನ್ನು ಹಾಕ್ತೀನಿ. ನೆಕ್ಸ್ಟು ಹಾಗೇ ಒಂದೊಂದೇ ಪೀಸ್ನು ಸಹ ಹಿಂಗೆ ಬಿಟ್ಟು ಸಪ್ರೇಟಾಗಿ ಒಂದೇ ಸತಿ ಹಾಕೋಕ್ಕಾಗಲ್ಲ, ಒಂದೊಂದೇ ಪೀಸು ಸೈಡ್ ಸೈಡ್ಗೆ ಹಾಕಬೇಕು. ಒಂದು ಸಲ ಮೀನು ಸಾಂಬಾರು ಕದ್ರುಕೊಂಬಾರ್ದು, ಮೀನೆಲ್ಲ ಕದ್ರುಕೊಂಬಾರ್ದು ಅಂತ ಅದಕ್ಕೋಸ್ಕರ ಒಂದೊಂದೇ ಪೀಸ್ನ ತೆಗ್ದು ಹಾಕ್ತಾಯಿದ್ದೀನಿ. ಇಷ್ಟೇ ಸಿಂಪಲ್ಲಾಗಿ ಬೇಗನೆ ಹೋಗುತ್ತೆ ಅಂತ ನಾನು ಹೇಳದ್ನಲ್ಲ, ಈಸಿಯಾಗೂ ಇರುತ್ತೆ. ಒಂದು ಸತಿ ಮಾಡಿ ನೋಡಿ, ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಟ್ರೈ ಮಾಡಿ, ಚೆನ್ನಾಗಿತ್ತು ಅನ್ನೋ ಹಾಗಿದ್ರೆ ಕಮೆಂಟ್ ಮಾಡಿ, ಇಲ್ಲಾಂದರೂ ಕಮೆಂಟ್ ಮಾಡಿ, ತೊಂದರೆ ಏನಿಲ್ಲ. ಎಲ್ಲಾದರೂ ಏನಾದರೂ ಹೆಚ್ಚು ಕಮ್ಮಿ ಆಗಿರುತ್ತೆ ಅಷ್ಟೇ, ಅದು ಬಿಟ್ಟರೆ ಇನ್ನೇನು ಇರಲ್ಲ. ಸೊ ಸ್ಟಾರ್ಟಿಂಗ್ ಸ್ವಲ್ಪ ಪದಾರ್ಥನ ಕಮ್ಮಿ ಹಾಕಿ ಮಾಡಿ ನೋಡಿ, ಮತ್ತು ನೆಕ್ಸ್ಟ್ ಟೈಮ್ ಸ್ವಲ್ಪ ಇನ್ನೂ ಜಾಸ್ತಿ ಹಾಕ್ಬೇಕಾ ಏನು ಆಯಿತಾ ಅಂತ ನಿಮಗೆ ಗೊತ್ತಾಗ್ಬಿಡುತ್ತೆ.
ಸೊ ಇಷ್ಟೇ ಮೀನು ಸಾಂಬಾರು. ಇದನ್ನೆಲ್ಲ ಮೀನೆಲ್ಲ ಹಾಕಾದ್ಮೇಲೆ ಒಂದು ಕುದಿ ಕುದಿಸ್ಬೇಕು, ಅದು ಸ್ವಲ್ಪ ಮಳ್ಳಬೇಕು ಚೆನ್ನಾಗಿ. ನೋಡಿ, ಈ ರೀತಿ ಮಳ್ಳಾದಮೇಲೆ ಅಷ್ಟೇ. ಫ್ಲೇಮ್, ಗ್ಯಾಸ್ ಫ್ಲೇಮು ಸ್ವಲ್ಪ ಮೀಡಿಯಮಲ್ಲೇ ಇಟ್ಕೊಂಡಿರಿ, ಹೈಯಲ್ಲೂ ಬೇಡ ಸ್ಲೋ ಅಲ್ಲೂ ಬೇಡ, ಮೀಡಿಯಮಲ್ಲಿ ಇಟ್ಕೊಂಡು ಬೇಯಿಸ್ಕೊಬೋದು. ಆಮೇಲೆ ಇದು ಬೇಗೂನು ಸ್ವಲ್ಪ ಬೆಂದ್ಕೊಂಬಿಡುತ್ತೆ. ಇವಾಗ ಬಿಸಿ ಇರುತ್ತಲ್ಲ, ಆಫ್ ಮಾಡಿಟ್ಟಿರಿ. ಆಮೇಲೆ ತಣ್ಣಗಾದ್ಮೇಲೆ ತಿನ್ನೋಕ್ಕೆ ಟೇಸ್ಟಿಯಾಗಿರುತ್ತೆ. ಇಷ್ಟೇ ಫ್ರೆಂಡ್ಸ್, ಇವತ್ತಿನ ರೆಸಿಪಿನ ಗೊತ್ತಾಯ್ತಾ? ಮೀನು ಸಾಂಬಾರು ಮಾಡಿದ್ದೆ, ಟೇಸ್ಟ್ ಸಖತ್ತಾಗೇ ಇತ್ತು. ಚಳಿಗಾಲಕ್ಕೆ ತುಂಬಾ ಟೇಸ್ಟಿಯಾಗಿರುತ್ತೆ, ಹಾಗೆ ಬೇಗನೂ ಖಾಲಿಯಾಗಿ ಹೋಗ್ಬಿಡುತ್ತೆ. ನಮ್ಮನೇಲಂತೂ ಮೀನು ಸಾಂಬಾರು ಒಂದಿನ ಇರ ಮಾರ್ನಿಂಗ್ ಮಾಡಿದ್ರೆ ಈವ್ನಿಂಗ್ ಮಧ್ಯಾಹ್ನ ತಿಂದು ರಾತ್ರಿ ಅಷ್ಟರಲ್ಲಿ ಓಕೆ ಖಾಲಿ ಆಗಿರುತ್ತೆ. ಹಂಗೆ ಮಾಡ್ಕೊಂಡು ತಿಂದ್ರೇ ಬೆಟರು, ಸುಮ್ಮನೆ ಇಟ್ಕೊಂಡು ಮತ್ತೆ ಮತ್ತೆ ಬಿಸಿ ಮಾಡಿಕೊಂಡು ಯಾಕೆ ಅಲ್ವಾ? ಸೊ ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವ್ಲಾಗ್. ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. Because ನಿಮ್ಮ ಸಪೋರ್ಟ್ ನನಗೆ ತುಂಬಾ ಮುಖ್ಯ ಆಗಿರೋದ್ರಿಂದ ಕೇಳ್ಕೊತಾ ಇದ್ದೀನಿ, ಸಪೋರ್ಟ್ ಮಾಡ್ತೀರಾ ಅಲ್ವಾ? ಸೊ ಮತ್ತೆ ಸಿಗೋಣ ಮುಂದಿನ ವ್ಲಾಗಲ್ಲಿ. Until then take care, thanks for watching. ನಿಮಗೆ ಈ ವ್ಲಾಗ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ.